ಹಾಯ್ ಫ್ರೆಂಡ್, ಇದು ನಿನ್ನೆ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಇವಾಗ ಬಂದು ಊಟ ಎಲ್ಲ ಮುಗಿಸ್ಬಿಟ್ಟು ಎಲೆಅಡಿಕೆ ಹಾಕ್ಕೊಂಡು ಆರಾಮಾಗಿ ಅಡ್ಡಾಡ್ತಾ ಇದ್ದೀವಿ. ಚೈನಿಂದ ಇದು ನನಗಿದು ಎಷ್ಟು ತೊಂದರೆ ಕೊಟ್ಬಿಡ್ತು ಅಂದರೆ ನಾನು ಇದನ್ನೇನಕ್ಕೆ ಚೈನ್ ಹಾಕ್ಕೊಂಬಂದೆ ಅನ್ನಿಸ್ಬಿಡ್ತು, ಆ ಥರ ಆಗಿಬಿಡ್ತು. ಇದು ಬಂದು ನಮ್ಮ ಎರಡನೇ ಮಾವರ್ದು ನೋಡಿ, ಈ ಟೆಂಪದಲ್ಲೇ ಬಂದಿರೋದು. ಇವಾಗ ಪಕ್ಕದಲ್ಲಿ ಬಂದುಬಿಟ್ಟು ಚಿಕ್ಕಮ್ಮರ್ದು, ಅಂದರೆ ನಮ್ಮ ಮನೆಯಲ್ಲಿದ್ದಾರಲ್ಲ ಅವ್ರದ್ದು ಬೇರೆ ಇವ್ರದ್ದು ಬೇರೆ, ಎಲ್ಲ ಬೇರೆ ಬೇರೆ ಅಡುಗೆ ಮಾಡ್ಕೊಂಡಿರೋದು. ಇವಾಗ ಊಟ ಬಂದುಬಿಟ್ಟು ಎಲ್ಲ ಒಂದೇ ಹತ್ರ ಮಾಡೋಣ ಅಂತ ಒಂದೇ ಹತ್ರ ಮಾಡ್ಕೊಂಡಿದ್ದು, ಯಾಕಂದರೆ ಅಲ್ಲಿ ಇಲ್ಲಿ ಬೇರೆ ಬೇರೆ ಏನು ಬೇಡ ಅಂತ ಹೇಳ್ಬಿಟ್ಟು. ಇವಾಗ ಮುಂದೆ ಸ್ವಲ್ಪ ಮುಂದೆ ಹೋದರೆ ನೋಡಿ ಇಲ್ಲಿ ಟ್ಯಾಕ್ಟ್ರ್ ನಿಂತಿದೆಯಲ್ಲ, ಪಕ್ಕದಲ್ಲೇ ಎಲ್ಲ ಅಕ್ಕಪಕ್ಕದಲ್ಲೇ. ಇದು ಬಂದು ನಮ್ಮ ದೊಡ್ಡ ಮಾವವ್ರದ್ದು, ಇವ್ರದ್ದು ಬಂದು ಎರಡು ಬೇಟೆ, ಚಿಕ್ಕಮ್ಮವ್ರದ್ದು ಒಂದು ಮತ್ತು ಇನ್ನೊಬ್ಬ ಮಾವರ್ದು ಒಂದು, ಅಲ್ಲಿಗೆ ನಾಲ್ಕು ಬೇಟೆ. ವೇದು ಪಾಪು ನೋಡಿ ಊಟ ಮಾಡಿಬಿಟ್ಟು ಏನು ಆಯಾಗ ಅವನು ಎಲೆಅಡಿಕೆ ಹಾಕ್ಕೊಂಡು ಆಟ ಆಡ್ತಾ ಇದ್ದಾನೆ. ಸ್ವಲ್ಪ ಫ್ರೀಡಮ್ ಆಗಿತ್ತು, ನಮ್ಮ ಥರನೇ ಹೊಲದಲ್ಲಿ ಬಿಟ್ಟಿರೋ ಬಿಟ್ಟಿದ್ದಿದ್ದು. ಹಾಗಾಗಿ ಇವಾಗ ಬಂದುಬಿಟ್ಟು ನಮ್ಮ ಮನೆಯವರು ಇವಾಗ ಊಟ ಮಾಡ್ತಾಯಿದ್ದಾರೆ. ನಾನು ಫಸ್ಟ್ ಊಟ ಮುಗಿಸಿದೆ, ಯಾಕಂದರೆ ಅವರು ಫ್ರೆಂಡ್ಸ್ ಬರ್ತಾರೆ, ಅವ್ರ ಜೊತೆಗೆ ಊಟ ಮಾಡ್ಬೇಕಂತ ಹೇಳಿದ್ರು. ಹಂಗಾಗಿ ಅವ್ರು ಇವಾಗ ಊಟ ಮಾಡ್ತಾಯಿದ್ದಾರೆ. ನಾನ್ ವೆಜ್ ಊಟ ಹಾಂ ಒಂದು ಸರಿ ಊಟ ಮಾಡಿದರೆ ಸಾಕಪ್ಪ ಅನಿಸುತ್ತೆ, ಮತ್ತೇನೋ ಬೇಕು ಊಟ ಮಾಡ್ಬಾ ಅಂತ ಕರೀತಾ ಇದ್ದಾರೆ. ನಮ್ಮ ಅಕ್ಕ ಮತ್ತು ನಮ್ಮ ಮಾವ ಅವರೆಲ್ಲ ಬೇಡ ಅಂತ ಹೇಳಿಬಿಟ್ಟು. ಸಾಂಬಾರು ಬಂದು ಎಲ್ಲರೂ ಚೆನ್ನಾಗಿದ್ವು, ಎಲ್ಲರೂ ತುಂಬ ಚೆನ್ನಾಗಿ ಊಟ ಮಾಡಿದ್ವಿ. ಇವಾಗ ವೇದು ಪಾಪನ ಕರ್ಕೊಂಡು ಬಂದು ಇಲ್ಲಿ ಇವಾಗ ಆರ್ಕೆಸ್ಟ್ರಾ ಇನ್ನೂ ಸ್ಟಾರ್ಟ್ ಆಗಿಲ್ಲ, ನೋಡ್ಕೊಂಡು ಬರೋಣ. ಮಕ್ಕಳೆಲ್ಲ ಮತ್ತೆ ಮಲ್ಕೊಂಬಿಡ್ತಾರೆ, ನಾವು ಬರೋಕ್ಕಾಗಲ್ಲ, ಸಣ್ಣ ಮಕ್ಕಳವ್ರೆ ಎಲ್ರೂ. ನಾನು ಮತ್ತು ನಮ್ಮ ಭಾವನ ಮಗಳು, ಮೊಮ್ಮಗ, ನಮ್ಮ ಅಕ್ಕ ಎಲ್ಲರೂ ನೋಡೋಕ್ಕಂತ ಬಂದಿದ್ದೀವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇದಾದಮೇಲೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ಮು ಮತ್ತು ಚಾರ್ಜ್ ಸ್ವಲ್ಪ ಕಮ್ಮಿ ಇರೋದ್ರಿಂದ. ಇದು ಬಂದು ನೆಕ್ಸ್ಟ್ ಡೇ ಬೆಳಗ್ಗೆ ನಾವೆಲ್ಲ ಶಾಪಿಂಗ್ ಮಾಡಿರೋ ಅಂಥದ್ದು. ಇದು ವೇದು ಪಾಪ ಒಂದು ಟ್ಯಾಕ್ಟ್ರು, ವಿನುಗೆ ಗೊಂಬೆ ಮತ್ತು ಒಂದು ಚಿಕ್ಕ ಪುಟ್ಟ ಮನೆ ತಗೊಂಡಿದ್ದಾಳೆ. ಇದು ಲಾಸ್ಟ್ ದೇವರಿದು. ಇಲ್ಲಿ ಮಣೆ ಹಾಕ್ಸೋದು ಅಂತಾರೆ ನಮ್ಮ ಕಡೆ, ಬೆಲ್ಲ ಬಾಳೆಹಣ್ಣು ಈ ಥರ ಎಲ್ಲ ಕಾಯಿ ಎಲ್ಲ ಕೊಟ್ಬಿಟ್ಟು ಹಾಕ್ತಾರೆ. ಇವಾಗ ಬಂದು ಅದನ್ನ ದೇವ್ರಿಗೆ ಹೋಗಿ ಕೈ ಮುಗಿದು ಬಂದುಬಿಟ್ಟು ಗಾಡಿ ಹತ್ಕೊಳ್ಳೋಣ ಅಂತ ಕೂತಿದ್ದೀವಿ. ನೋಡ್ರಿ ವೇದು ಪಾಪದ ಇದೇ ಆಟ ಸಾಮಾನು ಟ್ಯಾಕ್ಟ್ರು. ಇವ್ರು ಬಂದು ನಮ್ಮ ಅಕ್ಕ, ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಎರಡನೇ ಅಕ್ಕ. ಅವ್ರ ಹತ್ರ ಕೂರಿಸ್ಬಿಟ್ಟು ನಾನು ಸ್ವಲ್ಪ ಕೆಳಗಡೆ ಇಳಿದ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋಗಿದ್ದೆ. ಇದು ನಾವೇ ಹೋಗೋಂಥ ಟ್ಯಾಕ್ ಟೆಂಪೋ. ಇದು ಬಂದು ನಮ್ಮ ಚಿಕ್ಕಮ್ಮ ಅವ್ರದ್ದು. ಇವಾಗ ಬಂದುಬಿಟ್ಟು ನೆಕ್ಸ್ಟು ಟ್ಯಾಕ್ಟ್ರನ್ನ ನಮ್ಮ ಮಾವ ತೊಗೊಂಡು ಬರ್ತಾ ಇದ್ದಾರೆ, ನಮ್ಮ ದೊಡ್ಡ ಮಾವ ಅವ್ರದ್ದು. ಎಲ್ಲರೂ ಈ ಥರ ಮೂರು ಗಾಡಿ ಖಾರ ಮಂಡಕ್ಕಿ ನೋಡ್ರಿ ಎಲ್ಲ. ಚಿವಿನೂ ಬಂದು ಅವ್ರ ದೊಡ್ಡಪ್ಪನಿಗೆ ಹೇಳ್ತಾ ಇದ್ದಾಳೆ, ಜಿಲೇಬಿ ತಗೋ, ಖಾರ ಮಂಡಕ್ಕಿ ತಗೋ ಅಂತ ಎಲ್ಲ ಅವ್ರ ದೊಡ್ಡಪ್ಪ ತಗೊತ ಇದ್ದಾರೆ. ಇದೇ ಟ್ಯಾಕ್ಟ್ರ್ ನಮ್ಮ ಮಾವರ್ದು, ದೊಡ್ಡ ಮಾವರ್ದು. ಈ ಥರ ನಮ್ಮ ಹಳ್ಳಿ ಲೈಫ್ ಇರುತ್ತೆ, ಹಳ್ಳಿ ಜಾತ್ರೆ ಅಂದರೆ. ನಾನು ಬಂದು ನೈಟೇನೆ ವಿನುಗೆ ಚಿಂಟುಗೆ ಸರ ಮತ್ತು ನನಗೆ ಬಳೆ ತಗೊಂಡಿದ್ದೀನಿ. ಅವ್ರ ಅಪ್ಪಾಜಿ ಕೊಟ್ಟಿದ್ದರು ಅಮೌಂಟು, ತಗೋ ಏನಾದರೂ ಅಂತ. ಏನಾದರೂ ತಗೊಂಡೋದ್ರೇ ಅದು ಸ್ಪೆಷಲ್ ಅಂತ ಅನ್ಸೋದು, ನಾವು ಜಾತ್ರೆ ಮಾಡ್ದಂಗೆ ಅನ್ಸೋದು. ಹಾಗಾಗಿ ನಾನು ಒಂದು ಜೊತೆ ಬಳೆ ತೊಗೊಂಡಿದ್ದೀನಿ. ಹಾಗಾಗಿ ವೇದು ಪ ವಿನುಗೂ ಚಿಂಟುಗೂ ಸರ ತೊಗೊಂಡಿದ್ದೀನಿ. ವೇದು ಪಾಪುಗೆ ಇನ್ನೇನು ಆಟ ಸಾಮಾನು ಕೊಡಿಸಿದ್ದೀನಲ್ಲ, ಹಾಗಾಗಿ ಅವನಿಗೆ ಇನ್ನೇನು ಇಲ್ಲ, ಇಷ್ಟೇ ತೊಗೊಂಡಿದ್ದು. ನೈಟೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಎರಡು ಸತಿ ಜಾತ್ರೆಗೆಲ್ಲ ಹೋಗಿ ಬಂದ್ವಿ. ಇದಾದಮೇಲೆ ನೋಡಿರಿ ವೇದುಗೆ ಮುಕ್ ಮುಖವಾಡ ಹಾಕಿಸ್ಕೊಂತ ಇಲ್ಲ. ಇವ್ರದ್ದು ನಮ್ಮ ಭಾವನ ಮಗಂದು, ಅವನು ಎದುರಿಸ್ತಾ, ಹಂಗಾಗಿ ಅವ್ನು ಹೆದ್ರ್ಕೊಂತಾನಂತ ಅವ್ನ ಕೈಯಲ್ಲೇ ಕೊಟ್ಟರೆ ಸ್ವಲ್ಪ ಭಯ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ.
ಇವಾಗ ಬಂದು ಎಲ್ಲರೂ ಬಂದು ಹತ್ಕೊಂಡಿದ್ದೀವಿ. ನನಗೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡೋಕೆ ನಾನು ಡ್ರೆಸ್ ತೊಗೊಂಡು ಹೋಗಿದ್ದಿಲ್ಲ. ಇನ್ನೇನು ಮನೆಗೆ ಹೋಗ್ತಾ ಇದ್ದೀವಲ್ಲ, ಒಂದು ಹನ್ನೊಂದು ಗಂಟೆಗೆಲ್ಲ ಮನೆಗೆ ಮನೇಲಿರ್ತೀವಿ. ಅದಾದಮೇಲೆ ಸ್ನಾನ ಎಲ್ಲ ಮಾಡ್ಕೊಳ್ಬೋದು. ಧೂಳಲ್ಲೆಲ್ಲ ಹೋಗಿ ಬಂದಿದ್ದಕ್ಕೂ ಸರಿ ಹೋಗುತ್ತೆ. ಇವಾಗ ಬಂದುಬಿಟ್ಟು ಈ ಊರು ಬಿಟ್ಟು ಹೋಗ್ತಾ ಇದ್ದೀವಿ. ದೇವಸ್ಥಾನ ಊರು ಎಲ್ಲ ಬಿಟ್ಟು ಮುಂದೆ ಬಂದ್ವಿ. ಇನ್ನು ಟ್ಯಾಕ್ಟ್ರಲ್ಲಿರೋರು ಮತ್ತು ಇನ್ನೊಂದು ಟೆಂಪೋದಲ್ಲಿರೋರು ಬರ್ತಾರೆ. ಜನ ಇದ್ದಾರೆ. ನಾವು ನಾನು ಜಾಸ್ತಿ ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕೆ ಸುಮ್ಮನೆ ಅವ್ರಿಗೆ ತೊಂದರೆ ಬೇಡ ಅಂತ ಹೇಳ್ಬಿಟ್ಟು. ಇದಾದಮೇಲೆ ಹೈವೇ ರೀಚ್ ಆದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಜಾತ್ರೆ ಎಲ್ಲ ಮುಗೀತು. ನಮ್ಮ ಹಳ್ಳಿ ಕಡೆ ಈ ಥರ ನಾವು ಜಾತ್ರೆಗೆ ಹೋಗೋದು ಬರೋದು ಎಲ್ಲ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಮ್ಮಂಥ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ. ಇದಾದಮೇಲೆ ವಿನುಗೆ ತುಂಬ ನಿದ್ದೆ ಬಂದಿತ್ತು ಅನಿಸುತ್ತೆ, ಮಲಗಿಬಿಟ್ಲು. ಇವಾಗ ಬಂದು ಧೂಳು ಅಂತ ಈ ಥರ ಎಲ್ಲ ವೇಲು ಮುಖಕ್ಕೆಲ್ಲ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಸೌದೆ ಎಲ್ಲ ಉಳಿದಿರುತ್ತಲ್ವ, ಹಂಗಾಗಿ ಇವಾಗ ಬಂದು ಎಚ್ಚರ ಆಯಿತು ನೋಡಿರಿ. ಅಮ್ಮ ನೀನು ವೀಡಿಯೋ ನನಗೆ ತೋರಿಸೇ ಇಲ್ಲ, ನಾನು ಕಂಡೇ ಇಲ್ಲ ವೀಡಿಯೋದಲ್ಲಿ ಅಂತ ಹೇಳಿದ್ಲು. ಇವಾಗ ಎಚ್ಚರ ಆಗಿದೆ ವಿನುಗೆ. ಇವಾಗ ತೋರಿಸ್ತಾ ಇದ್ದಾಳೆ ನಾನು ಇದು ತೊಗೊಂಡಿದ್ದೀನಿ ಅಂತ. ಇವಾಗ ವೇದು ಪಾಪು ಮಲಗಿದ್ದಾನೆ, ಅವ್ರ ದೊಡ್ಡಮ್ಮನ ಹತ್ರ ಮುಂದೆ ಇದ್ದಾನೆ. ವೇದು ಪಾಪು ಅಂತೂ ತುಂಬ ಅಂದರೆ ತುಂಬ ಮಿಸ್ ಮಾಡಿಕೊಂಡ. ಒಂದು ದಿನಕ್ಕೇ ಮನೆಯಲ್ಲಿ ಯಾರೂ ಇಲ್ಲ ಅಂತಂದರೆ ಅವನು ಹೆಂಗೆ ಇಟ್ಕೊಳ್ಬೇಕೋ ಗೊತ್ತಿಲ್ಲ. ಹಗ್ಲಗ್ಲ ಹೋಗಿ ಮಾತಾಡ್ಸೋನು. ಫಸ್ಟ್ನೇ ದಿನ ಅವ್ರು ಯಾರೂ ಇಲ್ಲ ಅಂತ ತುಂಬ ಹಠ ಮಾಡಿಬಿಟ್ಟ. ಹಂಗಾಗಿ ನೋಡಿರಿ, ತುಂಬ ಕುಟುಂಬದಲ್ಲಿದ್ದರೆ ಹಿಂಗೆ ಒಬ್ಬರು ಮನೆ ಹತ್ರ ಇಲ್ದಿದ್ರೆ. ಇದಾದಮೇಲೆ ನೋಡ್ತಾ ಇರ್ಬೋದು, ಮನೆ ಹತ್ರ ಬಂದ್ವಿ. ಈ ಥರ ಎಲ್ಲ ಸಾಮಾನುಗಳನ್ನೆಲ್ಲ ಕೆಳಗೆ ಹಾಕಿದ್ವಿ. ಬೆಡ್ಶೀಟು ಯಾಕಂದರೆ ತುಂಬ ಕೋಲ್ಡ್ ಇರೋದ್ರಿಂದ ನೋಡಿರಿ ಎರಡು ಮೂಟೆ ಬೆಡ್ಶೀಟ್ ತಗೊಂಡು ಹೋಗಿರೋಂಥದ್ದು. ವೇದು ಪಾಪು ಬಂದುಬಿಟ್ಟು ಆವಾಗಲೇ ಆಟ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಟೆಂಪೋ ಇಳಿದ ತಕ್ಷಣವೇ. ವಿನುಗೆ ಬಂದು ಆಲ್ರೆಡಿ ಸ್ನಾನ ಮಾಡಿಸ್ದೆ. ಇವನು ಬಂದು ನಮ್ಮ ಮಾವನ ಮೊಮ್ಮಗ ನೋಡ್ತಾ ಇರ್ಬೋದು. ಇವನ ಹೆಸರು ಲಿಖಿತ್ ಅಂತ ಹೇಳಿ ನೋಡಿದ್ದೀರ ಇವನ್ನ ಆಗಲೇ. ಇವಾಗ ಬಂದುಬಿಟ್ಟು ತುಂಬ ತಲೆನೋವು ಅಂದರೆ ತಲೆನೋವು ಬಂದಿದೆ. ಯಾಕಂದರೆ ಎರಡು ದಿನನೂ ಅಷ್ಟೇ ಫುಲ್ ಹೂವು ಮುಡ್ಕೊಂಡಿದ್ನಲ್ಲ, ನನಗೆ ಸ್ವಲ್ಪ ಹೂವು ಅಂದರೆ ಹಂಗೇನೆ ತಲೆನೋವು ಬರ್ತಾ ಇರುತ್ತೆ. ಇವಾಗ ಬಂದುಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ವಿನುಗೆ ಸ್ನಾನ ಆಯಿತು. ವೇದಿಗೆ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಬೇಡ ಅಂತ ಹೇಳ್ಬಿಟ್ಟು ಸ್ನಾನ ಏನು ಬೇಡ ಅವನಿಗೆ ಅಂತ. ಇವಾಗ ಬಂದುಬಿಟ್ಟು ನೆಕ್ಸ್ಟು ನೆಕ್ಸ್ಟ್ ಡೇಗೆ ಅಂತ ಉಳಿಸಿರ್ತಾರಲ್ಲ ಮಟನು, ಹಾಗಾಗಿ ಅದನ್ನೆಲ್ಲ ಹೊರಗಡೆ ಎಲ್ಲ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇವಾಗ ಬಂದು ಇದು ನೋಡ್ತಾ ಇರ್ಬೋದು, ಚೈನ್ ತಗೊಂಡಿದ್ದೀನಿ. ಇವಾಗ ಏನು ತೋರಿಸ್ತಾ ಇದ್ದೀನೋ ಅದು ಇದೇ ಬರೀ ಫಿಫ್ಟಿ ರುಪೀಸು. ಹಾಗಾಗಿ ನಮ್ಮ ಮಾವನ ಮಗಳು ಒಂದು ತಗೊಂಡ್ಲು, ನಾನೊಂದು ತಗೊಂಡೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲಿ ಆವಾಗಲೇ ಬಿಚ್ಚಾಕಿದೆ ಗೋಲ್ಡು, ಇದನ್ನು ಹಾಕ್ಕೊಂಡಿದ್ದೀನಿ ಇವಾಗ. ಇವಾಗ ಬಂದು ನಮ್ಮ ಅಕ್ಕಾರೇ ಎಲ್ಲನೂ ಮಾಡಿಕೊಂಡು ಅಡುಗೆ ಕೆಲಸ ಎಲ್ಲ ಮಾಡ್ಕೊಂಡು, ಮಕ್ಕಳೆಲ್ಲ ಭಾಳ ಜನ ಇದ್ರಲ್ಲ, ಎಲ್ಲ ಊಟ ಸಂಜೆ ಊಟ ಎಲ್ಲ ರೆಡಿ ಮಾಡಿದ್ದಾರೆ.
ಅದಕ್ಕೆ ನಾನು ಬಂದು
ಮತ್ತು ಅದೇ ನಾನ್ ವೆಜ್ ಸಾಂಬಾರು ಮುದ್ದೆ ಅನ್ನ ಎಲ್ಲ ಮಾಡಿದ್ದಾರೆ.
ನಾನು ಮನೇಲಿ ಏನೇನು ಹಾಕ್ತೀನಿ ನಮಗೆ ಗೊತ್ತಿಲ್ಲ. ನಮ್ಮ ಮನೇಲಿ ಮಟನ್ ಸಾರು ಮಾಡೋದು ಈ ಥರ ಎಲ್ಲ ಮಾಡ್ಕೊತೀವಿ.
ಇವಾಗ ಬಂದುಬಿಟ್ಟು ನಮ್ಮ ಮನೆಯವರು ತರಕಾರಿ ಅದನ್ನೆಲ್ಲ ತೊಗೊಂಡು ಬಂದಿದ್ದರು. ಸ್ವಲ್ಪ ಮೊಸರು ಬಜ್ಜಿ ಮಾಡು ಅಂತ ಹೇಳಿದರು, ಹಂಗಾಗಿ ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಅಡುಗೆ ಅದು ಮಟನ್ ಅದಕ್ಕೆಲ್ಲ ಹಂಗಾಗಿ
ನಾವು ಬಂದು ಮೊಸರು ಬಜ್ಜಿಗೆ ಏನೇನು ಹಾಕ್ತೀವಿ ಅಂತ ತೋರಿಸ್ತೀನಿ ಬರ್ರಿ.
ಇವಾಗ ಮಾಡ್ಕೊತಾ ಇದ್ದೀನಿ.
ಇದು ಇಲ್ಲದಿದ್ದರೆ ನಮ್ಮ ಮನೆಯವ್ರಿಗೂ ನಾನ್ ವೆಜ್ ಊಟ ಮಾಡೋದು ಸ್ವಲ್ಪ ಕಮ್ಮಿ. ಮೊನ್ನೆ ಬರೀ ಈರುಳ್ಳಿ ಅಷ್ಟೇ, ಅಷ್ಟು ಜನಕ್ಕೆ ಇನ್ನೆಲ್ಲಿ ಮೊಸರು ಬಜ್ಜಿ ಅಂತ ಹೇಳ್ಬಿಟ್ಟು ಈರುಳ್ಳಿಯಲ್ಲೇ ಎಲ್ಲ ಊಟ ಮುಗಿಸಿದ್ರು. ನಿನ್ನೆ ಇಂದ ಅಂತಾನೆ ಇದ್ರು ಮೊಸರು ಬಜ್ಜಿ ಬೇಕು ಮಾಡು ಮಾಡು ಅಂತ. ಇವತ್ತು ತರಕಾರಿನೂ ತೊಗೊಂಬಂದಿದ್ರಲ್ಲ, ಜೊತೆಗೆ ಸೌತೆಕಾಯಿ ಹಾಕಿದರೆ ಚೆನ್ನಾಗಿರೋದು. ಹಾಗಾಗಿ ನಾನು ಮೊಸರು ಬಜ್ಜಿಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ತಂದಿದ್ದಾರೆ. ಮತ್ತು ನಾವು ಜಾತ್ರೆಗೆ ಹೋಗೋದು ಅಂತ ಮೊನ್ನೆ ದುರ್ಗದಿಂದ ಬರುವಾಗನೂ ತರಕಾರಿ ತೊಗೊಂಡು ಬಂದಿದ್ದಿಲ್ಲ. ಇವತ್ತು ಬಂದುಬಿಟ್ಟು ತರಕಾರಿ ಜೊತೆಗೆ ಈ ಥರ ಕೊತ್ತಂಬರಿ ಸೌತೆಕಾಯಿ ಎಲ್ಲ ತೊಗೊಂಡು ಬಂದಿದ್ದಾರೆ. ಹಾಗಾಗಿ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಜಾತ್ರೆ ಅಂತೂ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಇದು ಬಂದು ಮೂರು ವರ್ಷಕ್ಕೊಂದ್ಸರಿ ಮಾಡುವಂಥ ಜಾತ್ರೆ. ಈ ವರ್ಷ ಬಂದುಬಿಟ್ಟು ದೊಡ್ಡ ಮಾವರು ಮತ್ತು ನಮ್ಮ ಚಿಕ್ಕಮ್ಮವ್ರು ಮಾಡಿದ್ದಾರೆ. ವರ್ಷ ಮೂರು ವರ್ಷಕ್ಕೊಂದ್ಸರಿ ಮಾಡೋದು ನಮ್ಮ ಎರಡನೇ ಮಾವರಷ್ಟೇ. ಈ ವರ್ಷ ಅವ್ರದ್ದೇನೋ ಹರಕೆ ಇತ್ತಂತ ಹೇಳ್ಬಿಟ್ಟು ಈ ಥರ ಮೂರು ಜನ ಮಾಡಿದ್ದಾರೆ. ಪ್ರತಿ ವರ್ಷ ನಮ್ಮ ಅಲ್ಲ, ಪ್ರತಿ ವರ್ಷ ಅಲ್ಲ, ಒಂದು ವರ್ಷ ಬಿಟ್ಟು ಒಂದು ವರ್ಷ ನಮ್ಮ ಎರಡನೇ ಮಾವ ಅಕ್ಕ ಏನು ನಾವು ಇವಾಗ ಬಂದ್ವಲ್ಲ ಅವರು ಅಷ್ಟೇ ಮಾಡೋದು. ಬ್ಲೂ ಕಲರ್ ಸ್ಯಾರಿ ಹಾಕಿದ್ರಲ್ಲ ಅವರು. ನೆಕ್ಸ್ಟ್ ಹೋದಾಗ ಫಸ್ಟ್ ಡೇನೇ ಹೋಗಿ ನಿಮಗೆಲ್ಲ ಇನ್ನೂ ಚೆನ್ನಾಗಿ ವೀಡಿಯೋ ತೋರಿಸ್ತೀನಿ. ಇವಾಗ ಬಂದುಬಿಟ್ಟು ಇನ್ನೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಮೊಸರನ್ನ ಇಟ್ಕೊಟ್ಟಿದ್ದೀನಿ. ಇದು ಬಂದು ಮಟನ್ ಸಾಂಬಾರು. ನಮ್ಮ ದೊಡ್ಡ ಮಾವರು ಇರಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ಕೊಟ್ಟೋಗಿದ್ದಾರೆ. ಸಂಜೆನೇ, ಬೆಳಗ್ಗೆ ಅವರು ಅಷ್ಟೊತ್ತಿಗೆ ಊರಿಗೆ ಹೊರಡ್ತಾರಲ್ಲ, ಹಂಗಾಗಿ. ಇವಾಗ ಬಂದು ನಾನು ಏನೇನು ಹಾಕಿದ್ದೀನಿ ಅಂತ ಹೇಳಿದ್ರೆ, ಮೊಸರು ಬಜ್ಜಿಗೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ, ಒಂದು ಮೂರು ಆಗೋಷ್ಟು ಈರುಳ್ಳಿ ಕಟ್ ಮಾಡಿ ಮೊಸರು ಬಜ್ಜಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸಣ್ಣದಾಗಿ ಹೆಚ್ಚಿಬಿಟ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಅದು ಸೌತೆಕಾಯಿನೂ ಅಷ್ಟೇ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು, ಅದಾದಮೇಲೆ ಅರ್ಧ ಲೀಟ್ರ್ ಮೊಸರು ಏನಿತ್ತು ಅದನ್ನ ಕಲಸ್ಬಿಟ್ಟು ಮೊಸರು ಬಜ್ಜಿ ಈ ಥರ ಮಾಡ್ಕೊಂಡಿರೋದು. ವೀಡಿಯೋ ಬಂದುಬಿಟ್ಟು ಅದು ಸ್ಕಿಪ್ ಆಗಿದೆ, ಎಲ್ಲೋ ಡಿಲೀಟ್ ಆಗಿದೆ, ಮಕ್ಕಳ ಕೈಲಿರುತ್ತಲ್ಲ ಮೊಬೈಲು, ಹಾಗಾಗಿ. ಇದು ಬಂದು ತರಕಾರಿ, ಈ ಇಷ್ಟು ತರಕಾರಿ ತೊಗೊಂಡು ಬಂದಿದ್ದಾರೆ, ನೋಡ್ತಾ ಇರ್ಬೋದು ನಮ್ಮ ಮನೆಯವರು. ಏನೇನೆಂದರೆ ಮೊಸರು ತೊಗೊಂಡು ಬಂದಿದ್ದಾರೆ. ಇದನ್ನು ಇವಾಗೆಲ್ಲ ಹೆಚ್ಚಿ ಹೆಚ್ಕೊಂಡಿರೋದೆಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ಈರುಳ್ಳಿ, ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲನೂ ಹೆಚ್ಚಿದ್ದೀನಿ. ಅದಾದಮೇಲೆ ಒಂದು ಲಾಸ್ಟ್ ಇವಾಗ ಸೌತೆಕಾಯಿ ಹೆಚ್ಚಿದ್ದೀನಿ. ಇದ್ರ ಜೊತೆನೇ ಮಿಕ್ಸ್ ಮಾಡೋ ಅಂಥದ್ದು ಮೊಸರು ಬಜ್ಜಿಗೆ. ಸಾರಿ ಫ್ರೆಂಡ್ಸ್, ಇದು ಸ್ಕಿಪ್ ಆಗಿಬಿಟ್ಟಿದೆ ನಾನು ಮೊಸರು ಬಜ್ಜಿ ಮಾಡಿಟ್ಟಿರೋಂಥ ವಿಡಿಯೋ. ಇನ್ನೊಂದು ದಿನ ತಪ್ಪದೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ, ನಾನು ಯಾವ ಥರ ಮೊಸರು ಬಜ್ಜಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಿ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching. ಮೊಸರು ಬಜ್ಜಿ ಇಲ್ಲೇ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲೇ ಊಟ ಮಾಡ್ತಾಯಿಲ್ಲ, ಎಲ್ಲ ಮನೇಲೂ ಹೋಗಿ ಊಟ ಮಾಡಿ ಬಂದಿದ್ದು. ನನಗೆ ಎಷ್ಟೆಷ್ಟು ಬೇಕು, ಒಂದು ಮನೇಲಿ ಅನ್ನ, ಒಂದು ಮನೇಲಿ ಮುದ್ದೆ, ಈ ಥರ ಊಟ ಮಾಡಿ ಬಂದಿದ್ದು ನಾವು. ನಮ್ಮ ಅಕ್ಕರು ಲಾಸ್ಟಿಗೆ ಅವ್ರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಸಾಂಬಾರು ಪಾತ್ರೆ ಎಲ್ಲ ಹಾಕ್ಕೊಟ್ಟು ನೋಡಿ. ವೇದ ಪಾಪ ಪೀಸ್ ಅಂದರೆ ಇಷ್ಟ ಅಲ್ಲ, ಹಂಗಾಗಿ.